Hi guys, welcome to my channel. ಇವತ್ತು ನಾನೊಂದು ಆರಿ ವರ್ಕಲ್ಲಿ ಸ್ಪೆಷಲ್ ಐಟಮ್ ಮಾಡ್ತಿದ್ದೇನೆ. ಯಾವುದಂದರೆ aari work jwellery. ಇವತ್ತು ನಾನು ಹೊಸದಾಗಿ ಟ್ರೈ ಮಾಡ್ತಿದ್ದೇನೆ. ಅಂದರೆ ಇಷ್ಟು aari work blouses classes ಎಲ್ಲ ಮಾಡಿದ್ದೇನೆ, ಆದರೂ ನಾನು aari work jwellery ಯಾವುದು ಟ್ರೈ ಮಾಡಿಲ್ಲ. ಸೊ ಇವತ್ತು ಫಸ್ಟ್ ಟೈಮ್ ನಾನು ಮಾಡುವ ಅಂತ ಬಂದೆ. ನೋಡಿ, ನಾನೀಗ ಫಸ್ಟ್ ಒಂದು ದೊಡ್ಡ ಸ್ಟೋನ್ ಇತ್ತು, ಅದನ್ನು ತಗೊಂಡೆ. ಒಂದು 8 ಇಂಚಸ್ಸಿಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಸ್ವಲ್ಪ jwellery ಶೇಪಲ್ಲಿ ಸ್ವಲ್ಪ ಮಾರ್ಕ್ ಮಾಡಿದ್ದೇನೆ ನೋಡಿ. ಸೊ ಅದಕ್ಕೆ ನಾನೀಗ ಸ್ಟೋನ್ ಚೈನ್ ಫಸ್ಟಿಗೆ ಸ್ಟಿಕ್ ಮಾಡ್ತೇನೆ. ಸೊ ಫಸ್ಟಿಗೆ ನಾನು ಗಮ್ ಹಾಕಿ ಎಷ್ಟು ಬೇಕಷ್ಟು ಸ್ಟೋನ್ ಚೈನ್ನ ಸ್ಟಿಕ್ ಮಾಡ್ತೇನೆ. ನೋಡಿ, ಕರೆಕ್ಟಾಗಿ ಸ್ಟಿಕ್ ಮಾಡ್ತೇನೆ. ಈಗ ನನಗೆ ಫೈನಲ್ ಲುಕ್ ಬರುವಾಗ ನನಗೆ ಶಾಕ್ ಆಯಿತು. ನಮ್ಮದು ಯಾವುದು aari work jwellery ಮತ್ತು ಹೀಗೆ ರೆಡಿಮೇಡ್ ಜ್ಯುವೆಲರಿಗೆ ಅಷ್ಟೇನು ಡಿಫ್ರೆನ್ಸ್ ಬರಲ್ಲ ನೋಡಲಿಕ್ಕೆ. ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಸ್ಯಾರಿಗೆಲ್ಲ ಮ್ಯಾಚಿಂಗ್ ಮಾಡಿ ಹಾಕ್ಬೋದು. ಸೊ ನಾನು ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಿಮಗೋಸ್ಕರ. ಇದು ಒಂದು ವಿಡಿಯೋ ಹಾಕುವ ಅಂತ ನಾನು ಹಾಗೆ ನಿಮಗೋಸ್ಕರ ವರ್ಕ್ ಮಾಡಿ ನಿಮಗೆ ವಿಡಿಯೋ ಮಾಡಿದ್ದೇನೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಈಗ ನಾನು ಔಟರ್ ಲೈನ್ಗೆ ಫುಲ್ ಸ್ಟೋನ್ ಚೈನ್ ಫಸ್ಟ್ ಹಾಕ್ಕೊಂಡೆ. ಸೊ ಮತ್ತೆ ನನಗೆ ಆಯಿತು, ಸ್ಟೋನ್ ಚೈನ್ ಎಂಡಿಗೆ ಹಾಕ್ಬೋದಿತ್ತು, ಯಾಕಂದರೆ ಅದು ಒಂದು ವೇಳೆ ಮಿಡ್ಲಿದ್ದು ಫಿನಿಶಿಂಗ್ ಕರೆಕ್ಟ್ ಆ ಸ್ಟೋನ್ ಚೈನ್ ಹತ್ತಿರಕ್ಕೆ ಬರದಿದ್ದರೆ ಅದು ಪ್ರಾಬ್ಲಮ್ ಆಗುತ್ತೆ. ಹಾಗೇನೆ ಆಯಿತು. ನಾನು ಸ್ಟಾರ್ಟಿಂಗ್ ಮೇಲುಗಡೆ ಸ್ಟೋನ್ ಚೈನ್ ಹಾಕಬಾರ್ದಿತ್ತು, ಮೇಲ್ಗಡೆ ಮತ್ತೆ ಹಾಕಬೇಕಿತ್ತು, ಆಗ ಸರಿ ಆಗ್ತಿತ್ತು. ಬಟ್ ನೋಡಿ ಅದು ಹೇಗೆ ನಾನು ಚೇಂಜ್ ಮಾಡಿದೆ ಅಂತ ವಿಡಿಯೋದಲ್ಲಿದೆ, ಕಟ್ ಮಾಡಿಲ್ಲ. ಸೊ ಈಗ ನಾನು ನನ್ನ ಹತ್ರ 3 mm ಬೀಡಿದೆ, ಅದನ್ನೀಗ ಸ್ಟೋನ್ ಇದ್ದು ಔಟರ್ ಲೈನ್ಗೆ ಕೊಡ್ತಾ ಇದ್ದೇನೆ ನೋಡಿ ಫುಲ್ಲು ಹೀಗೆ. ಇದು ಅಂದರೆ aari work ಅಂದರೆ ಖಾಲಿ ಬ್ಲೌಸಸ್ಗೆ ಮಾಡಬೇಕು ಅಂತಿಲ್ಲ, ನೀವು aari work ಜ್ಯುವೆಲರಿಯೂ ಮಾಡ್ಬೋದು. ಪ್ಲಸ್ ನೀವು ವಾಲ್ ಹ್ಯಾಂಗಿಂಗ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಬರುತ್ತೆ ಆರಿ ವರ್ಕಿದ್ದು, ಅದು ಮಾಡ್ಬೋದು. ಎಷ್ಟು ವೆರೈಟಿ ಮಾಡ್ಬೋದು ಅಂದರೆ ಆರಿ ವರ್ಕಲ್ಲಿ ನಿಮಗೆ ಬ್ಲೌಸೇ ವರ್ಕ್ ಮಾಡಿ ಸೇಲ್ ಮಾಡಿ ಹಣ ಮಾಡಬೇಕು ಅಂತಿಲ್ಲ, ನೀವು ಈ ಟೈಪ್ ಐಟಮ್ ಕೂಡ ಸೇಲ್ ಮಾಡ್ಬೋದು. ಬಟ್ ನಿಮಗೆ ಡಿಮ್ಯಾಂಡ್ ಯಾವುದಕ್ಕೆ ಆರಿ ವರ್ಕಲ್ಲಿ ಜಾಸ್ತಿ ಇರೋದಂದರೆ, ಒಂದು ಬ್ಲೌಸ್ ಡಿಸೈನಿಗೆ ಫಸ್ಟ್ ನಂಬರಲ್ಲಿರೋದು ಬ್ಲೌಸ್ ಡಿಸೈನ್ಸ್ ಆರಿ ವರ್ಕಿದ್ದು, ಮತ್ತು ನಿಮಗೆ ವಾಲ್ ಹ್ಯಾಂಗಿಂಗ್ ಡಿಸೈನ್ಸ್ ಎಲ್ಲ ಬರುತ್ತೆ. ಈ jwellery ಎಲ್ಲ ಅಷ್ಟು ಹಾಕ್ಕೊಳ್ಳಲ್ಲ ಯಾರು, ಆದರೂ ಒಂದು ಟ್ರೈ ಮಾಡಿದೆ ನಾನು. ಸೊ ಮಾಡ್ಬೋದು jwellery, ಇಯರಿಂಗ್ ಮತ್ತು ಈ ಟೈಪ್ ನೆಕ್ಲೆಸ್ ಟೈಪ್ ಎಲ್ಲ ಮಾಡ್ಬೋದು, ಬ್ಯಾಂಗಲ್ ಎಲ್ಲ ಮಾಡ್ತಾರೆ. ಬಟ್ ಅದಷ್ಟು ಕ್ಲಿಕ್ ಆಗಿಲ್ಲ. jwellery ಐಟಮ್ ಆರಿ ವರ್ಕಲ್ಲಿ ಕ್ಲಿಕ್ ಆಗಿಲ್ಲ. ಕ್ಲಿಕ್ ಆಗಿರೋದು ಯಾವುದು, ನಾವು ಬಟ್ಟೆಗೆ ವರ್ಕ್ ಮಾಡ್ತೇವಲ್ಲ ಅದು ಜಾಸ್ತಿ ಇದಾಗಿದೆ, ಏನು ಫೇಮಸ್ ಆಗಿದೆ.
ಸೊ ವಾಲ್ ಹ್ಯಾಂಗಿಂಗ್ ಕೂಡ ಕೆಲವರೀಗ ವೆಡ್ಡಿಂಗಿಗೆಲ್ಲ ಹೂಪ್ ರಿಂಗ್ ಒಂದು ಮದುಮಗಳು ಮದುಮಗಂದೊಂದು ಪಿಕ್ಚರ್ ಮಾಡಿ ಮತ್ತು ಅದರ ಡೇಟ್ ಎಲ್ಲ ಬರೆದು, ಮ್ಯಾರೇಜ್ ಡೇಟ್ ಎಲ್ಲ ಬರೆದು ಅದೆಲ್ಲ ಸೇಲ್ ಮಾಡ್ತಾರೆ. ಅದು ಸೇಲ್ ಇದೆ. ನಾನು ಒಂದೆರಡು ಐಟಮ್ ಮಾಡಿದ್ದೇನೆ ನನ್ನ ಕ್ಲೈಂಟ್ಸಿಗೆ. ಸೊ ಅದು ತುಂಬ ಹೊತ್ತಾಗುತ್ತೆ ಮಾತ್ರ, ನಾವು ಬ್ಲೌಸ್ ವರ್ಕ್ ಮಾಡೋದಕ್ಕಿಂತ ಕೂಡ ಜಾಸ್ತಿ ಟೈಮ್ ತಗೊಳ್ಳುತ್ತೆ ಅದಕ್ಕೆ. ಸೊ ಅದಕ್ಕೆ ನಾನೀಗ ಅಷ್ಟು ಆರ್ಡ್ರ್ ತಗೊಳ್ಳಲ್ಲ. ಅದು ಅಂದರೆ ಸುಮ್ಮನೆ ಟೈಮ್ ತಗೊಳ್ಳುತ್ತೆ, ಬಟ್ ಅದರಲ್ಲಿ ಅಷ್ಟು ಇನ್ಕಮ್ ಏನಿಲ್ಲ. ಅಂದರೆ ತುಂಬ ಟೈಮ್, ಅದಕ್ಕೆಲ್ಲ ಜಾಸ್ತಿ ಅಮೌಂಟ್ ಹೇಳಲಿಕ್ಕೆ ಕೂಡ ಆಗೋದಿಲ್ಲ. ಅದು ಕೆಲವರು ಹೇಳ್ತಾರೆ, ಆದರೆ ನನಗೆ ಅಷ್ಟು ಜಾಸ್ತಿ ಅಮೌಂಟ್ ಹೇಳಲಿಕ್ಕಾಗಲ್ಲ ಬಾಯಿಗೆ ಬಂದ ರೇಟೆಲ್ಲ. ಸೊ ಅದಕ್ಕೋಸ್ಕರ ನಾನು ಅದೆಲ್ಲ ಆರ್ಡ್ರ್ ತಗೊಳ್ಳಲ್ಲ. ಬ್ಲೌಸಸ್ ಎಲ್ಲ ಮಾಡ್ತೇನೆ, ಕ್ಲಾಸಸ್ ಮಾಡ್ತೇನೆ ಆರಿ ವರ್ಕಿದು. ಯಾರಿಗೆಲ್ಲ aari work online class ಬೇಕು, ಕನ್ನಡದಲ್ಲಿರುತ್ತೆ, ಸೊ ಜಾಯ್ನ್ ಆಗ್ಬೋದು. ನಾನು ಕೆಳಗೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಜಾಯ್ನ್ ಆಗಿ ಕಾಲ್ ಮಾಡಿ ನಾನು ಡೀಟೇಲ್ಸ್ ಹೇಳ್ತೇನೆ, ಮತ್ತು ಜಾಯ್ನ್ ಆಗ್ಬೋದು ನಿಮಗೆ. ಈಗ ನಾನು ಶುಗರ್ ಬೀಡ್ಸ್ ಕೂಡ ಸ್ಟಿಚ್ ಮಾಡ್ತಿದ್ದೇನೆ ಅದರ ಮಿಡ್ಲಿಗೆ. ನನ್ನಲ್ಲಿ ಹೈಯೆಸ್ಟ್ ಇರೋದು ಐಸ್ ಕ್ರೀಮ್ ಡಬ್ಬ ನೋಡಿ, ಎಲ್ಲ ಪಿಸ್ತದ್ದು ಬಾದಾಮಿದು ಎಲ್ಲ ಇದೆ. ಇದು ಬೇರೆಯವರು ತಿಂದದಲ್ಲ, ನಾನೇ ತಿಂದು ಇಟ್ಟದ್ದು ಐಸ್ ಕ್ರೀಮ್ ಡಬ್ಬ. ಅಂದರೆ ನಾನು ಐಸ್ ಕ್ರೀಮ್ ಬಾಕ್ಸ್ ಜಾಸ್ತಿ ತಗೊಳ್ಳೋದು ಯಾಕಂದರೆ ಇಂಥ ಬೀಡ್ಸ್ ಎಲ್ಲ ಹಾಕಲಿಕ್ಕೆ ಬೇಕಾಗ್ತದೆ. ಇಲ್ಲಾಂದರೆ ಅಷ್ಟಷ್ಟು ಬೀಡ್ಸ್ ಎಲ್ಲ ವೆರೈಟಿ, ಅಂದರೆ ಒಂದೇ ಟೈಪಿದ್ದು ಬೀಡ್ಸ್ ಒಂದೇ ಬಾಕ್ಸಲ್ಲಿ ಹಾಕ್ಬೋದು. ಇದು 100-150 ಟೈಪಿದ್ದು ಐಟಮ್ ಇದ್ದರೆ ನಮ್ಮ ಹತ್ರ ಯಾವುದ್ರಲ್ಲೆಲ್ಲ ಬಾಕ್ಸ್ ಹಾಕೋದು ತುಂಬ ಕಷ್ಟ ಆಗುತ್ತಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ದಿನ ವೀಡಿಯೋನೇ ಮಾಡ್ತೇನೆ, ನನ್ನ ಹತ್ರ ಎಷ್ಟು ಮೆಟೀರಿಯಲ್ ಇದೆ, ಯಾವ ಬಾಕ್ಸಲ್ಲಿ ಹಾಕಿಟ್ಟಿದ್ದೇನೆ, ಹೇಗೆ ಸೆಟಪ್ ಮಾಡಿದ್ದೇನೆ ಅಂತ. ಸೊ ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೇನೆ ನಾನು. ಸೊ ನೋಡಿ, ಈಗ ನಾನು ಶುಗರ್ ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇನೆ ಈಗ ಮಿಡಲಿಗೆ. ಫೈನಲ್ ಲುಕ್ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನೀವು ಎಂಡ್ವರೆಗೆ ನೋಡಿ ವಿಡಿಯೋನ, ಸ್ಕಿಪ್ ಮಾಡಬೇಡಿ ಯಾರು ಮಿಡ್ಲಲ್ಲಿ. ಸೊ ಈಗ ನಾವೇನು ಮಾಡಬೇಕಂದ್ರೆ 3 ಲೈನ್ ಶುಗರ್ ಬೀಡ್, ಆ ಸೈಡ್ ಈ ಸೈಡ್ 3 mm ಬೀಡ್, ಮತ್ತು ಲಾಸ್ಟಿಗೆ ಸ್ಟೋನ್ ಚೈನ್ ಹಾಕಬೇಕು. ಈಗ ಏನಾಯಿತು ಅಂದರೆ ನಾನು ಆ 3 mm ಬೀಡ್ ಹಾಕುವಾಗ ಮೊದಲೇ ನಾನು ಸ್ಟೋನ್ ಚೈನ್ ಅಲ್ಲಿ ಸ್ಟಿಕ್ ಮಾಡಿದ್ದೆಲ್ಲ, ಅಲ್ಲಿ ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು. ಅದಕ್ಕೆ ನಾನಿದು ಸ್ಟಿಚ್ ಆದಮೇಲೆ ಏನು ಮಾಡಿದೆ ಅಂದರೆ ಸ್ಟೋನ್ ಚೈನ್ನ ತೆಗೆದು ರಿಟರ್ನ್ ನಾನು ಸ್ಟಿಕ್ ಮಾಡಿದ್ದೇನೆ ರಿಟರ್ನ್. ಅದಕ್ಕೆ ಕೆಳಗಡೆ ಮಾತ್ರ ನೀವು ಸ್ಟೋನ್ ಚೈನ್ ಹಾಕಿ, ಮೇಲ್ಗಡೆ ಹಾಕಬೇಡಿ, ಫಸ್ಟಿಗೆ ಹಾಕಬೇಡಿ. ಈ ಮಿಡಲಿದ್ದೆಲ್ಲ ಫಿಲ್ಲಿಂಗ್ ಆದಮೇಲೆ ನೀವು ಅಲ್ಲಿ ಮೇಲೆಗೆ ಸ್ಟೋನ್ ಚೈನ್ ಹಾಕಿ ಸ್ಟಿಚ್ ಮಾಡಿ. ಸೊ ನೋಡಿ, ಫಸ್ಟಿಗೆ ಗ್ಯಾಪ್ ಬಂತು, ನಾನು ಫಸ್ಟಿಗೆ ಸ್ಟಿಚ್ ಮಾಡ್ಕೊಂಡು ಹೋದೆ ಪರವಾಗಿಲ್ಲ ಅಂತ. ಬಟ್ ಅದು ನಾವು ಮಾಡುವಾಗಲೇ ಫಿನಿಶಿಂಗ್ ನೀಟ್ ಬಂದರೆ ನಮಗೂ ಒಂದು ಸಮಾಧಾನ, ಎಲ್ಲ ಆದಮೇಲೆ ನಮಗೇನು ಮಾಡಲಿಕ್ಕಾಗಲ್ಲ. ಸೊ ಅದಕ್ಕೆ ನಾನು ಬೀಡ್ಸ್ ತೆಗೆದು ರಿಟರ್ನ್ ನಾನು ಬೀಡ್ಸ್ ಸ್ಟಿಚ್ ಮಾಡಿದೆ. ನೋಡಿ, ಈಗ ಎಂಡಿಗೆ ನಾಟ್ ಹಾಕ್ತೇನೆ. ಈಗ ಒಂದು ಸೈಡ್ ಕಂಪ್ಲೀಟ್ ಆಯಿತು ನೋಡಿ. ಈಗ ನಾನು ಸ್ಟೋನ್ ಚೈನ್ ತೆಗಿತೇನೆ, ಆ ಬೀಡ್ಸಿಗೆ ಅಟ್ಯಾಚ್ ಆಗಿ ಸ್ವಲ್ಪ ಗಮ್ ಹಾಕಿ ರಿಟರ್ನ್ ನಾನು ಹೀಗೆ ಮಾಡ್ತೇನೆ.
ಸೊ ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ನನಗೀಗ ಮೆಸೇಜ್ ಮಾಡಿ ನನಗೆ ಒಂದು ನೀಡಲ್ ಕಳಿಸಿ ಅಂತ ಹೇಳ್ತಿದ್ದಾರೆ. ಸೊ ಒಂದು ನೀಡಲ್ ಕಳಿಸಲಿಕ್ಕೆ ಹಾಗೆ ಆಗೋದಿಲ್ಲ. ಯಾಕೆ ಗೊತ್ತಾ? ಒಂದು ನೀಡಲಿಗೆ ಇರುವುದು 20 ರೂಪಾಯಿ. ನಿಮಗೆ ಅಲ್ಲಿ ಕೊರಿಯರಿಗೆ ಕೊಡೋದು ನಾವು 30 ರೂಪಾಯಿ ಕೊಡಬೇಕಾಗುತ್ತೆ ಕೊರಿಯರ್ ಚಾರ್ಜ್. ಆಗ ಒಂದು ನೀಡಲಿದ್ದು ಪ್ರೈಸ್ 50 ರೂಪಾಯಿ ಆಗಿಲ್ವಾ? ನಾವು ಹೋಗಿ ಬರುವ ಚಾರ್ಜಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ ನಮಗೆ. ಅದಕ್ಕೋಸ್ಕರ ಮಿನಿಮಮ್ ಒಂದು 1500 ಇದು ಮೆಟೀರಿಯಲ್ ಬೇಕಾದರೆ ವಿತ್ ಸ್ಟ್ಯಾಂಡ್ ಎಲ್ಲ ಹೇಳಿ, ನಾವು ಕಳಿಸಿ ಕೊಡ್ತೇವೆ. ಒಂದೊಂದು ನೀಡಲ್ ನಮಗೆ ಇಲ್ಲಿ ಮಂಗಳೂರಿಂದ ಬೇರೆ ಬೇರೆ ಕಡೆ ಕಳಿಸಿದರೆ ನಿಮಗೇನೆ ಲಾಸ್. ಒಂದೊಂದು ನೀಡಲಿಗೆ ನೀವು ಕೊಡಲಿಕ್ಕೆ ಹೋದರೆ 60 ರೂಪಾಯಿ 70 ರೂಪಾಯಿ ಕೊಡಬೇಕಾಗತ್ತೆ, ಎಲ್ಲ ಎಕ್ಸ್ಪೆನ್ಸ್ ಚಾರ್ಜಸ್ ಎಲ್ಲ ಸೇರಿ. ಸೊ ಅದಕ್ಕೋಸ್ಕರ ನಿಮ್ಮ ನಿಯರೆಸ್ಟ್ ಯಾವುದು ಶಾಪ್ ಇದೆ ಅಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆನ್ಲೈನಿಂದ ತಗೊಳ್ಳಿ. ಆನ್ಲೈನ್ ಕೆಲವು ಆ್ಯಪ್ಸ್ ಇದೆ, ಅದರಲ್ಲಿ ನೀವು ತಗೊಳ್ಬೋದು. ಆನ್ಲೈನಲ್ಲಿ ಎಲ್ಲ ಐಟಮ್ ಬರುತ್ತೆ. ಈಗ ನೀವು ಯೂಸ್ ಮಾಡುವಂತಹ ಆನ್ಲೈನ್ ಆ್ಯಪಲ್ಲೇ ಸಿಗುತ್ತೆ. ಸೊ ನೋಡಿ, ನಾನು ಇವತ್ತೊಂದು ನೆಕ್ಲೆಸ್ ಮಾತ್ರ ಮಾಡಿದ್ದು, ಮತ್ತು ನೆಕ್ಸ್ಟ್ ಏನಾದರೂ ಟ್ರೈ ಮಾಡುವ ಅಂತ. ಅಂದರೆ ಯಾವಾಗಲೂ ಒಂದೇ ರೀತಿ ಟ್ರೈ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಐಟಮ್ ಟ್ರೈ ಮಾಡುವ ಅಲ್ಲ, ಆಗ ಚೆನ್ನಾಗಿ ಕಾಣುತ್ತೆ. ಈಗ ನಾವು ಬೀಡ್ಸ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ನೋಡಿ, ಆರಿ ವರ್ಕಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದೆ ನಿಮಗೋಸ್ಕರ. ಪ್ಲೀಸ್ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಓಕೆ. ನೋಡಿ, ಈಗ ಲಾಸ್ಟಿಗೆ ನಾನು 3 mm ಬೀಡ್ ಕೂಡ ಸ್ಟಿಚ್ ಮಾಡ್ತಿದ್ದೇನೆ. ಇದಕ್ಕೆ ನಮಗೆ ಎರಡು ಸೈಡ್ ರಿಂಗ್ ಬೇಕಾಗ್ತದೆ. ಅಂದರೆ ನಾವು ನೆಕ್ಲೆಸ್ ಮಾಡಲಿಕ್ಕೆ ನಮ್ಮ ಕುತ್ತಿಗೆಗೆ ಹಾಕುವಾಗ ಏನಾದರೂ ಒಂದು ಬ್ಯಾಕಲ್ಲಿ ಥ್ರೆಡ್ ಬೇಕಲ್ಲ, ಅದನ್ನು ನಾವು ಅಟ್ಯಾಚ್ ಮಾಡಲಿಕ್ಕೆ ಒಂದು ರಿಂಗ್ ಬೇಕಾಗ್ತದೆ ಸೈಡಿಗೆ. ನನ್ನ ಹತ್ರ ರಿಂಗ್ ಸ್ಟಾಕ್ ಇರಲಿಲ್ಲ, ಸೊ ನಾನು ಏನೋ ಒಂದು ಮಾಡಿ ನೆಕ್ಕಿಗೆ ಹಾಕಿ ತೋರಿಸಿದ್ದೇನೆ. ಬಟ್ ನೀವೇನು ಮಾಡಿ ಅಂದರೆ ಆ ಸೈಡ್ ಈ ಸೈಡ್ ಎರಡು ರಿಂಗ್ ಹಾಕಿ, ಒಂದು ಗೋಲ್ಡನ್ ಕಲರ್ ರಿಂಗ್ ಹಾಕಿ, ಅದಕ್ಕೆ ಆ ಥ್ರೆಡ್ ಬರುತ್ತಲ್ಲ, ಅಡ್ಜಸ್ಟೇಬಲ್ ಥ್ರೆಡ್ ಬ್ಯಾಕಿಗೆ, ಅದನ್ನು ಪ್ರೆಸ್ ಮಾಡಿ ಅದರ ಕ್ಲಿಪ್ಪಲ್ಲಿ ನೀವು ಅಟ್ಯಾಚ್ ಮಾಡ್ಬೋದು. ಸೊ ಬೇಕಾದರೆ ನೀವು ಹಾಕಿ. ಈಗ ನಾನು ಕೂಡ ನೋಡಿ ಮೇಲ್ಗಡೆಯಿಂದ ಚೈನ್ ರಿಟರ್ನ್ ಸ್ಟೋನ್ ಚೈನ್ ತೆಗೆದು ರಿಟರ್ನ್ ಸ್ಟಿಕ್ ಮಾಡಿದ್ದೇನೆ. ಯಾಕಂದರೆ ಅದು ಮೇಲೆಗೆ ಬಿಡಬೇಕಾಗತ್ತೆ ಫಸ್ಟಿಗೆ, ಯಾಕಂದರೆ ನಮಗೆ ಮಿಡ್ಲಲ್ಲಿ ಎಷ್ಟು ಫಿಲ್ ಆಗುತ್ತೆ ಗೊತ್ತಾಗಲ್ಲಲ್ಲ, ಸೊ ಅದಕ್ಕೋಸ್ಕರ. ಸೊ ಈಗ ಫಿನಿಶ್ ಆಯಿತು ನೋಡಿ, ಸ್ಟಿಚಿಂಗ್ ಎಲ್ಲ ಫಿನಿಶ್ ಆಯಿತು. ಈಗ ನಾವೇನು ಮಾಡಬೇಕಂದ್ರೆ, ನಾವೀಗ ಸ್ವಲ್ಪ ಇದು ಕೊಡುವ, ಅಂದರೆ ಝರಿ ಥ್ರೆಡ್ಡಲ್ಲಿ ನಾವು ಚೈನ್ ಸ್ಟಿಚ್ ಕೊಡುವ. ಚೈನ್ ಸ್ಟಿಚ್ ಕೊಟ್ಟರೆ ನಮಗೆ ಕಟ್ಟಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಬೀಡ್ಸ್ ಕಟ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟಿಗೆ ಸ್ವಲ್ಪ ಚೈನ್ ಸ್ಟಿಚ್ ಕೊಡುವ. ಒಂದು ಫುಲ್ ಎರಡು ಲೈನ್ ಕೆಳಗಡೆ ಎರಡು ಲೈನ್ ಚೈನ್ ಸ್ಟಿಚ್, ಮೇಲ್ಗಡೆ ಎರಡು ಲೈನ್ ಚೈನ್ ಸ್ಟಿಚ್ ಕೊಡ್ತೇನೆ. ಆಗ ನಮಗೆ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಕ್ಲೋತಿಂದ ಡಿಸೈನ್ನ, ಇಲ್ಲಾಂದರೆ ಕಷ್ಟ ಆಗುತ್ತೆ.
ಸೊ ನೋಡಿ, ಈಗ ಕೆಳಗಡೆ ಆಗ್ತಾ ಬಂತು ನೋಡಿ. ಈಗ ಸೆಕೆಂಡ್ ಲೈನ್ ನಾನು ಚೈನ್ ಸ್ಟಿಚ್ ಕೊಡ್ತೇನೆ. ಮೇಲ್ಗಡೆ ಕೂಡ ಕೊಡಿ, ನೀವು ಫುಲ್ ಸೈಡು ಕೊಡಬೇಕು, ಯಾಕಂದರೆ ನಾವೆಲ್ಲ ಸೈಡ್ ಕಟ್ ಮಾಡಬೇಕಲ್ಲ, 4 ಸೈಡ್ ಕೂಡ, ಮೇಲೆ ಕೆಳಗಡೆ ಆ ಸೈಡ್ ಈ ಸೈಡ್ ಕಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಚೈನ್ ಸ್ಟಿಚ್ ಕೊಡುವ, ಆಗ ನಮಗೆ ಈಸಿ ಆಗುತ್ತೆ ಕಟ್ಟಿಂಗ್ ಮಾಡಲಿಕ್ಕೆ. ಸೊ ಕಟ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಟ್ರಿಕ್ಸ್ ಇದೆ, ಅದು ನಾನು ಹೇಳ್ತೇನೆ. ಸೊ ನೀವು ಚೈನ್ ಸ್ಟಿಚ್ ಕೊಟ್ಟ ತಕ್ಷಣ ಕಟ್ ಮಾಡಬಾರ್ದು. ಚೈನ್ ಸ್ಟಿಚ್ ಕೊಟ್ಟ ತಕ್ಷಣ ಕಟ್ ಮಾಡಿದರೆ ನಿಮ್ಮ ಬೀಡ್ಸ್ ಚೈನ್ ಸ್ಟಿಚ್ ಎಲ್ಲ ಕಟ್ಟಾಗಿ ಹೋಗುತ್ತೆ, ಸ್ವಲ್ಪ ಆಚೆ ಈಚೆ ಆದ್ರೂ. ಅದಕ್ಕೊಂದು ಟ್ರಿಕ್ಸ್ ಇದೆ, ನಾನು ಹೇಳ್ತೇನೆ ಏನು ಅಂತ. ಅದಕ್ಕಿಂತ ಮುಂಚೆ ನಾವು ಆ ಸ್ಟೋನ್ ಇದ್ದು ಮಿಡಲಿಗೆ ನಾವು ಸ್ವಲ್ಪ ಈ ಟೈಪ್ ಇದ್ದು, ನನ್ನ ಹತ್ರ ಹ್ಯಾಂಗಿಂಗ್ ಬೀಡ್ಸ್ ಇದೆ, ನಿಮ್ಮ ಹತ್ರ ಯಾವುದು ಹ್ಯಾಂಗಿಂಗ್ ಬೀಡ್ಸ್ ಇದ್ದರೆ ಅದನ್ನು ತಗೊಳ್ಬೋದು. ನಾನೀಗ ಸ್ಟೋನ್ ಬ್ಲೂ ಕಲರ್ ತಗೊಂಡಿದ್ದೇನೆ, navy blue, royal blue type. ಅದರಲ್ಲಿ ಹ್ಯಾಂಗಿಂಗ್ ಸ್ಟೋನ್ ಕೂಡ ಇದೆ. ನಾನು 5 ಹ್ಯಾಂಗಿಂಗ್ ಸ್ಟೋನ್ ತಗೊಳ್ತೇನೆ ನೋಡಿ. ಅದಕ್ಕೆ ನಾನೀಗ ಸ್ಟಿಚ್ ಮಾಡ್ತೇನೆ. 5 ಹ್ಯಾಂಗಿಂಗ್ ಸ್ಟೋನ್ ತಗೊಳ್ಬೇಕು. ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಇಲ್ಲಾಂದರೆ ನಮಗೆ ಈ ಟೈಪ್ ಇದು aari work ಆಗಲಿ ಯಾವುದೇ ಆಗಲಿ ಒಂದು 150, 200, 250 ಆ ಅಮೌಂಟ್ ಇರ್ತದೆ. ಬಟ್ ನಿಮ್ಮ ಹತ್ರ ಒಂದು 50 ರೂಪಾಯಿದು ಮೆಟೀರಿಯಲ್ ಇದ್ದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮಗೆ ಬೇಕಾದಂತಹ ಡಿಸೈನ್ aari work ಇದ್ದು jwellery ಮಾಡ್ಬೋದು. ಈ ಡಿಸೈನ್ ಎಲ್ಲ ತುಂಬ ಇನ್ನೂ ಚೆನ್ನಾಗಿ ಮಾಡಿದರೆ ನೀವು ಸಾರಿ ಉಡ್ತೀರಲ್ಲ, ಆಗ ಸಾರಿಗೆಲ್ಲ ಮ್ಯಾಚಿಂಗ್ ಮಾಡಿ ಹಾಕ್ಬೋದು, ಗೊತ್ತೇ ಆಗಲ್ಲ. ಬ್ಯಾಕಲ್ಲಿ ಅಡ್ಜಸ್ಟೇಬಲ್ ಥ್ರೆಡ್ ಎಲ್ಲ ಹಾಕಿದರೆ ಗೊತ್ತೇ ಆಗಲ್ಲ ಮಾಡಿದ್ದು ಅಂತ. ಸೊ ಹೊಸ ಡಿಸೈನ್ ಆಗಿರುತ್ತೆ. ಜಾಸ್ತಿ ಪರ್ಲೆಲ್ಲ ಯೂಸ್ ಮಾಡ್ಬೋದು, ಪರ್ಲ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ನಾನು ಸ್ಟಿಚ್ ಮಾಡ್ತಿದ್ದೇನೆ ನೋಡಿ ಹೀಗೆ ಹ್ಯಾಂಗಿಂಗ್ ಬೀಡ್ಸ್. ಸೊ ಪ್ಲೇನ್ ಬೇಕಾದರೂ ಮಾಡ್ಬೋದು, ನಿಮ್ಮ ಹತ್ರ ಹ್ಯಾಂಗಿಂಗ್ ಬೀಡ್ಸ್ ಇಲ್ಲ ಅಂದರೆ. ನನ್ನ ಹತ್ರ ಒಂದು ಹ್ಯಾಂಗಿಂಗ್ ಬೀಡ್ಸ್ ಇತ್ತು, ಅದಕ್ಕೆ ನಾನದು ಮ್ಯಾಚ್ ಮಾಡಿ ಮಾಡಿದೆ. ತುಂಬ ಸ್ವಲ್ಪ ಅಂದರೆ ಗ್ರ್ಯಾಂಡ್ ಕಾಣುತ್ತೆ ನೋಡಿ. ಈಗ ನಾನು ಒಂದು ಸೈಡಿಗೆ 2, ಇನ್ನೊಂದು ಸೈಡಿಗೆ 2, ಮಿಡಲಿಗೆ 1. ಸೊ ಐದೈದು ನಾನು ಸ್ಟಿಚ್ ಮಾಡ್ತೇನೆ. ಸೊ ನೋಡಿ ಈಗ ಐದು ಹ್ಯಾಂಗಿಂಗ್ ಬೀಡ್ಸ್ ಸ್ಟಿಚ್ ಆಯಿತು. ಸೊ ನೋಡಿ ಈಗ ನಾವೇನು ಮಾಡಬೇಕಂದ್ರೆ, ನಾವೀಗ ಇದು ಬಟ್ಟೆಯನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಬೇಕಾದ್ರೆ ರಿಂಗ್ ಹಾಕ್ಬೋದು. ಆ ಸೈಡ್ ಈ ಸೈಡ್ ಎರಡೆರಡು ರಿಂಗ್ ಸ್ಟಿಚ್ ಮಾಡಿ ನೀವು. ಮತ್ತು ನೀವು ಬ್ಯಾಕಿಗೆ ಅಡ್ಜಸ್ಟೇಬಲ್ ಥ್ರೆಡ್ ಕೊಡ್ಬೋದು. ಈಗ ಏನು ಮಾಡಬೇಕಂದ್ರೆ, ನಾವು ಬಟ್ಟೆಯಿಂದ ಅದು ಕಟ್ ಮಾಡೋದಕ್ಕಿಂತ ಮುಂಚೆ ಅದರ ಒಳಗಡೆ ನಾವು ಗಮ್ ಹಾಕಬೇಕು ಅದರ ಬ್ಯಾಕ್ ಸೈಡಿಗೆ. ಈಗ ನಾವು ಎಲ್ಲಿ ವರ್ಕ್ ಮಾಡಿದ್ದೇವೆ ಅದರ ಬ್ಯಾಕ್ ಸೈಡಿಗೆ ಸ್ವಲ್ಪ ಗಮ್ ಹಾಕಬೇಕಾಗತ್ತೆ. ಈಗ ನಾನು ಅಂದರೆ ಒಂದು ಥ್ರೆಡ್, ನನ್ನ ಹತ್ರ ಈಗ ಅಡ್ಜಸ್ಟೇಬಲ್ ಥ್ರೆಡ್ ಇಲ್ಲ, ಇತ್ತು ಬಟ್ ಎಲ್ಲಿ ಇಟ್ಟಿದ್ದೆ ನನಗೆ ನೆನಪಿಲ್ಲ. ಸೊ ಅದಕ್ಕೆ ನಾನೊಂದು ಅಡ್ಜಸ್ಟ್ ಮಾಡ್ತೇನೆ ಹೇಗಾದರೂ ನೆಕ್ಕಿಗೆ ಮಾಡಲಿಕ್ಕೆ. ನೀವು ಮಾತ್ರ ಎರಡು ಸೈಡ್ ರಿಂಗ್ ಹಾಕಿ ಮತ್ತು ಅಡ್ಜಸ್ಟೇಬಲ್ ಥ್ರೆಡ್ ಬರ್ತದೆ ಬ್ಯಾಕಿದ್ದು ಅಡ್ಜಸ್ಟೇಬಲ್ ಮಾಡೋದು, ಅಡ್ಜಸ್ಟ್ ಮಾಡೋದು. ಸೊ ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು.
ಈಗ ನಾನು ಆ ಸೈಡ್ ಈ ಸೈಡ್ ಒಂದೊಂದು ಥ್ರೆಡ್ ಹಾಕ್ತೇನೆ, ಏನಾದರೂ ನಾನು ಅಡ್ಜಸ್ಟ್ ಮಾಡಿ ಮಾಡ್ತೇನೆ ನೋಡುವ. ಸೊ ನೋಡಿ, ನಾನೀಗ ಆ ಸೈಡ್ ಈ ಸೈಡ್ ಒಂದೊಂದು ಥ್ರೆಡ್ ಹಾಕ್ತೇನೆ, ನಾನು ಅಡ್ಜಸ್ಟ್ ಮಾಡಲಿಕ್ಕೆ ಮಾತ್ರ, ಈಗ ಹಾಕ್ಲಿಕ್ಕೋಸ್ಕರ ಮಾತ್ರ. ಬಟ್ ನಾನು ಹೇಳಿದ್ನಲ್ಲ, ನೀವು ಆ ಥ್ರೆಡ್ಡೇ ಯೂಸ್ ಮಾಡಿ ಆಯಿತಾ, ಅಡ್ಜಸ್ಟೇಬಲ್ ಥ್ರೆಡ್. ಸೊ ನೋಡಿ, ಡಿಸೈನ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಅದು ಕಟ್ ಮಾಡಿದ ಮೇಲೆ ನೋಡಿ, ನೀವು ನೋಡಿ ಇಷ್ಟು ಗ್ರ್ಯಾಂಡ್ ಆಗಿದೆ ಡಿಸೈನ್. ಈಗ ನಾವು ಇದನ್ನು ಕಟ್ ಮಾಡಬೇಕು. ಕಟ್ ಮಾಡೋದಕ್ಕಿಂತ ಮುಂಚೆ ಏನು ಮಾಡಬೇಕಂದ್ರೆ, ಇದರ ಒಳಗಡೆ ಸೈಡ್ ನಾವು ಗಮ್ ಹಾಕುವ. ನಾನು ತೋರಿಸ್ತೇನೆ ಈಗ ಹೇಗೆ ಗಮ್ ಹಾಕೋದು. ಫುಲ್ ಹಾಕಬೇಡಿ. ಸೊ ಈಗ ಇದನ್ನು ಉಲ್ಟಾ ಮಾಡಿದ್ದೇನೆ ನೋಡಿ, ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಳ್ಳಿ ಆಯಿತಾ. ಎಕ್ಸ್ಟ್ರಾ ಥ್ರೆಡ್ ಇಡಬೇಡಿ, ಅದು ಕಟ್ ಮಾಡಿದ ಮೇಲೆ ಕಾಣುತ್ತೆ. ಸೊ ಹೀಗೆ ನೋಡಿ, ಸೈಡಿಗೆ ಮಾತ್ರ ಗಮ್ ಹಾಕ್ಕೊಂಡು ಬರಬೇಕು. ಹೀಗೆ ಎಲ್ಲ ಸೈಡಿಗೂ ಗಮ್ ಹಾಕಬೇಕು. ಹೀಗೆ ನೋಡಿ, ಹೀಗೇನೆ ಗಮ್ ಹಾಕ್ಕೊಳ್ಬೇಕು. ನಾಲ್ಕು ಸೈಡಿಗೆ ಕೂಡ ಗಮ್ ಹಾಕ್ಕೊಳ್ಬೇಕು. ಫುಲ್ ಹಾಕಬೇಡಿ ಬ್ಲೌಸಿಗೆ, ಇದು ಡಿಸೈನಿಗೆ. ಸೊ ಕೈಯಲ್ಲಿ ಸ್ವಲ್ಪ ಸ್ಪ್ರೆಡ್ ಮಾಡಿ, ಹೀಗೆ ಸ್ವಲ್ಪ ಸ್ಪ್ರೆಡ್ ಮಾಡಿ. ಈಗ ಈ ಸೈಡ್ ಕೂಡ ಹಾಕುವ, ಕೆಳಗಡೆ ಸೈಡ್ ಕೂಡ. ಈಗ ಸ್ವಲ್ಪ ಕೈಯಲ್ಲಿ ಸ್ಪ್ರೆಡ್ ಮಾಡುವ. ಇನ್ನೂ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು, ಆಗಲೇ ಕಟ್ ಮಾಡಬಾರ್ದು, ಡ್ರೈ ಆಗಬೇಕು. ಡ್ರೈ ಆದರೆ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಫುಲ್ ಕಂಪ್ಲೀಟಾಗಿ ಡ್ರೈ ಆಗಿದೆ ನಾನು ಗಮ್ ಹಾಕಿರೋದು. ಸೊ ನೋಡಿ, ಈಗ ಏನು ಮಾಡಬೇಕಂದ್ರೆ ಒಂದು ಕತ್ರಿ ಹಿಡ್ಕೊಂಡು ಫಸ್ಟಿಗೆ ಸ್ವಲ್ಪ ಹೊರಗಡೆಯಿಂದ ಸ್ವಲ್ಪ ಕ್ಲೋತ್ ಬಿಟ್ಟು ಹೀಗೆ ಕಟ್ ಮಾಡಬೇಕಾಯ್ತಾ. ಫುಲ್ ಹತ್ತಿರದಿಂದ ಕಟ್ ಮಾಡಬೇಡಿ, ಸ್ವಲ್ಪ ಕ್ಲೋತ್ ಬೇಕು. ನಂತರ ನಾವು ಒಳ್ಳೆ ಕರೆಕ್ಟಾಗಿ ಕಟ್ ಮಾಡುವ. ಈಗ ಫಸ್ಟಿಗೆ ಸ್ವಲ್ಪ ಜಾಗ ಬಿಟ್ಟು ಕಟ್ ಮಾಡಿ ಹೀಗೆ. ಸೊ ನೋಡಿ, ಹೀಗೆ ಕಟ್ ಮಾಡುವ. ಈಗ ನೋಡಿ, ಹೀಗೆ ಇಷ್ಟು ಕಟ್ ಮಾಡಿದ್ದೆ, ಇಷ್ಟು ಕ್ಲೋತ್ ಬೇಕು. ಈಗ ನಾವೇನು ಮಾಡಬೇಕಂದ್ರೆ ಕರೆಕ್ಟ್ ಕಟ್ ಮಾಡಬೇಕು. ನೋಡಿ, ಅದು ಗಮ್ ಹಾಕಿದ ಕಾರಣ ನಾವು ಒಂದು ವೇಳೆ ಸ್ವಲ್ಪ ನಮ್ಮ ಚೈನ್ ಸ್ಟಿಚ್ ಕೂಡ ಕಟ್ ಆದರೂ ಪರವಾಗಿಲ್ಲ, ಬೀಡ್ಸ್ ಎಲ್ಲ ಕಟ್ ಆಗಲ್ಲ, ಗಮ್ ಹಾಕಿದ್ದೇವಲ್ಲ ಅದು ಅಲ್ಲಿಗೆ ಸ್ಟಿಕ್ ಆಗಿರುತ್ತೆ. ಈಗ ನಾನು ಕ್ಲಿಯರಾಗಿ ಕಟ್ ಮಾಡ್ತೇನೆ ಫುಲ್ಲು, ನೀವು ಕೂಡ ಹಾಗೇನೆ ಕಟ್ ಮಾಡಿ. ಸೊ ತುಂಬ ಕಾಲ್ಸ್ ಬರುತ್ತಿರುತ್ತೆ ನನಗೆ ಆನ್ಲೈನ್ ಕ್ಲಾಸಿದೆಲ್ಲ. ಸೊ ಡೀಟೇಲಾಗಿ ಹೇಳಬೇಕಾಗತ್ತೆ ಅವರಿಗೆ. ಸೊ ನೋಡಿ, ಈಗ ನಾನು ಹೀಗೆ ಸ್ಟಿಚ್ ಮಾಡ್ತಿದ್ದೇನೆ, ಕಟ್ ಮಾಡ್ತಿದ್ದೇನೆ. ನೀವು ಕೂಡ ಹಾಗೆ ಸ್ವಲ್ಪ ಜಾಗೃತೆಯಲ್ಲಿ ಕಟ್ ಮಾಡಿ ಆಯಿತಾ. ನಾನಿದು ಫುಲ್ ಕಟ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ಹೇಗೆ ಬರುತ್ತೆ ಅಂತ. ಓಕೆ ನೋಡಿ, ಈಗ ಇಷ್ಟು ಕಟ್ ಮಾಡಿದೆ ನೋಡಿ, ಹೀಗೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ನಾನು ನೆಕ್ಕಿಗೆ ಹಾಕಿ ತೋರಿಸ್ತೇನೆ ನೋಡಿ, ಹೀಗೆ ಬಂದಿದೆ ನೋಡಿ. ಬಟ್ ಅದು ಅಂದರೆ ಅದು ನಾವು ಫುಲ್ ರೆಡಿಯಾಗಿ ಫೋಟೋ ತೆಗೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ಸ್ವಲ್ಪ ನೆಕ್ಕಿಗೆ ತೋರಿಸಿದ್ದೇನೆ, ಇದು ನಂದೇ ನೆಕ್. ನನಗೆ ಅಂದರೆ ಇಷ್ಟಿಷ್ಟು ದಪ್ಪ ಹಾಕಲಿಕ್ಕೆ ಇಷ್ಟ ಇಲ್ಲ, ಬಟ್ ನಾನು ನಿಮಗೋಸ್ಕರ ಮಾಡಿರೋದು ವೀಡಿಯೋ.
ಸೊ ನೋಡಿ, ಈಗ ನಾನು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಡಿಸೈನ್ ಶೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ಬ್ಲೂ ಸ್ಟೋನ್ ಹಾಕಿ ಇನ್ನೂ ಚೆನ್ನಾಗಿ ಕಾಣ್ತುಂಟು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಒಂದು ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ ಹಾಕ್ತೇನೆ, ಅಪ್ಲೋಡ್ ಮಾಡ್ತೇನೆ ನಿಮಗೋಸ್ಕರ. ಬ್ಲೌಸ್ ವರ್ಕ್ ಆಗಲಿ, ಡಿಸೈನ್ಸ್ ಆಗಲಿ, ಎಲ್ಲ ಥರದ್ದು ಡಿಸೈನ್ಸು ಕ್ಲಾಸಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ. Thank you, bye.